ಲೋಕಸಭಾ ಚುನಾವಣೆ ಹಿನ್ನೆಲೆ ಎರಡನೇ ಹಂತದ ಮತದಾನ ನಡೆಯುತ್ತಿದ್ದು, ಎರಡು ಕೈ ಇಲ್ಲದ ಮಹಿಳೆಯೋರ್ವರು ಕಾಲಿನಿಂದ ಮತದಾನ ಮಾಡಿದ್ದಾರೆ. ವಿಜಯನಗರ ಜಿಲ್ಲೆಯ ಕಾನಾಹೊಸಹಳ್ಳಿ ಸಮೀಪದ ಗುಂಡುಮುಣುಗು ಗ್ರಾಮದ ಎರಡು ಕೈ ಇಲ್ಲದ ಲಕ್ಷ್ಮೀದೇವಿ ಅವರು ಕಾಲಿಗೆ ಶಾಹಿ ಹಾಕಿಸಿಕೊಂಡಿದ್ದಾರೆ. ಗ್ರಾಮದ ಮತಗಟ್ಟೆ ಸಂಖ್ಯೆ ನೂರ ಇಪ್ಪತ್ತೆರಡರಲ್ಲಿ ಕಾಲಿನಿಂದಲೇ ಸಹಿ ಮಾಡಿ ಕಾಲಿನಿಂದಲೇ ಮತದಾನ ಮಾಡಿದ್ದಾರೆ. ಲಕ್ಷ್ಮೀದೇವಿರವರಿಗೆ ವಿಜಯನಗರ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣಾ ಮತದಾನ ಜಾಗೃತಿ ಜಿಲ್ಲಾ ರಾಯಭಾರಿಯಾಗಿಯೂ ಕೂಡ ನೇಮಕ ಮಾಡಲಾಗಿತ್ತು. ಲಕ್ಷ್ಮೀದೇವಿಯವರು ಹದಿನೇಳು ವರ್ಷಗಳಿಂದ ಕಾಲಿನಿಂದಲೇ ಮತದಾನ ಮಾಡುತ್ತಿದ್ದಾರೆ. ಇವರು ಸ್ವಗ್ರಾಮದ ಪ್ರಾಥಮಿಕ ಶಾಲೆಯಲ್ಲಿ ಅತಿಥಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ದೇಹದ ಎಲ್ಲ ಅಂಗಾಂಗಗಳು ಚೆನ್ನಾಗಿ ಇದ್ದರೂ ಕೂಡ ಮತದಾನ ಮಾಡದೇ ಇರುವವರಿಗೆ ಲಕ್ಷ್ಮೀದೇವಿ ಅವರು ಮಾದರಿಯಾಗಿದ್ದಾರೆ.
ಫ್ಯಾನ್ಗೆ ಏನು ಸಂಬಂಧ ಇಲ್ಲ.
ನಮಗೇನು ಫ್ಯಾನ್ ಬೇಕಲ್ಲಿ ತೋರಿಸಿ.
Thank you madam.
ಹದಿನಾರು ತುಂಬಿ ಈಗ ಹದಿನೇಳನೇ ವರ್ಷದಿಂದ ನಾವು ಓಟನ ಹಾಕ್ತಾ ಇದ್ದೀನಿ.
ಹಾಂ ಹಾಂ
ನನ್ನ ಹೆಸರು ಲಕ್ಷ್ಮೀದೇವಿ ಅಂತಂದು, ಬಳ್ಳಾರಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಂಡುಮುಣುಗು, ಮತಗಟ್ಟೆ ಸಂಖ್ಯೆ ನೂರ ಇಪ್ಪತ್ತೆರಡು.
ಹಾಂ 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 ಹಾಂ
ಆ ಈ ಸಲ ನನ್ನ ಲೋಕಸಭಾ ಚುನಾವಣಾ ಒಂದು ರಾಯಭಾರಿಯನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹಾಂ
ಯಾಕಪ್ಪ ಅಂತಂದ್ರೆ ಆ ಈಗ ಚೆನ್ನಾಗಿ ಇರ್ತಕ್ಕಂಥವ್ರೆ ಹೋಗಿ ಓಟನ್ನ ಹಾಕ್ಲಿಕ್ಕೆ ಒಂದ್ ಸ್ವಲ್ಪ ಹಿಂದು ಮುಂದೆ ನೋಡ್ತಾರೆ, ಏನ್ ಬಿಡಪ್ಪ ಅದನ್ನ ಹಾಕೋದು ಅಂತಂದು.
ಹ್ಞೂ
ಆದ್ರೂ ನಮ್ಮಂತ ಒಂದು ಆ ನನಗೂ ಎರಡು ಕೈಗಳಿಲ್ಲ, ಆದ್ರೂ ನಾನು ಪ್ರತಿ ವರ್ಷನೂ ಒಂದು ವರ್ಷನೂ ತಪ್ಸ್ದೇನೆ ನಾನು ಓಟನ್ನ ಹಾಕ್ತಾ ಬರ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನ್ ನಮ್ಮನ್ನ ಒಂದು ಮಾದರಿಯನ್ನಾಗಿ ತಗೊಂಡು ಇವ್ರ ನೋಡಿ ಇನ್ನೂ ಅಷ್ಟು ಜಾಸ್ತಿ ಮತದಾನ ಆಗ್ಬೋದು ಅಂತ ಒಂದು ಕಾರಣಕ್ಕೋಸ್ಕರ ಈ ಸಲ ನನ್ನ ಒಂದು ವಿಜಯನಗರ ಜಿಲ್ಲೆಯ ಒಂದು ರಾಯಭಾರಿಯನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ನಾನು ಸಹ ಪ್ರತಿ ಒಂದು ಆ, ತಾಲೂಕುಗಳಿಗೂ ಸಮೇತನು ನನಗ ಕರ್ಕೊಂಡೋಗಿ ಆ, ಮತ ಒಂದು ಪ್ರಚಾರವನ್ನ ಮಾಡಿದ್ದಾರೆ.
ಹ್ಞೂ
ಆ, ಒಂದು ಒಳ್ಳೆ ರೀತಿಯಾಗಿ ಮತ ಹಾಕ್ ಆಗ್ಲಿ ಅಂತಂತಂದು ನಾನು ಈ ಸಲ ಕೇಳ್ಕೊಂತ ಇದ್ದೀನಿ.
ಅಲ್ಲ.
Nandini, Bharat news T V, Mysore.